Ballari ಜೈಲಿನಲ್ಲಿರುವ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಇಷ್ಟು ದಿನ ಮಂಡಿ ನೋವಿನಿಂದ ಬಳಲ್ತಾ ಇದ್ದ ದರ್ಶನ್ಗೆ ಈಗ ಬೆನ್ನು ನೋವಿನ ಸಮಸ್ಯೆ ಕಾಡ್ತಿದೆ. ಬೆನ್ನು ನೋವಿಗೆ ಬೆಂಡಾದ ದರ್ಶನ್ ಪತ್ನಿ ಕೊಟ್ಟ ಎರಡು ಬ್ಯಾಗ್ ಎತ್ತಲು ಪರದಾಡಿದ್ದಾರೆ. ಈ ಮಧ್ಯೆ ಜೈಲಿನಲ್ಲಿರುವಂತಹ ದರ್ಶನ್ಗೆ ಪತ್ನಿ ಧೈರ್ಯ ತುಂಬಿದ್ದು ಜಾಮೀನಿನ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ.
ಟೈಮ್ ಕೆಟ್ರೆ ಶನಿ ಹೇಗೆ ಹೆಗಲೇರಿ ಕೂರ್ತಾನೆ ಅನ್ನೋದಕ್ಕೆ ದರ್ಶನ್ ಇಂದಿನ ಸ್ಥಿತಿಯೇ ಸಾಕ್ಷಿ. ಜಸ್ಟ್ ನಾಲ್ಕು ತಿಂಗಳ ಹಿಂದೆ ಸ್ಯಾಂಡಲ್ವುಡ್ನಲ್ಲಿ ದರ್ಬಾರ್ ಮಾಡ್ತಾ ಇದ್ದಂತ ಬಾಕ್ಸ್ ಆಫೀಸ್ ಸುಲ್ತಾನ ಮೆಜೆಸ್ಟಿಕ್ನ ದಾಸ ಈಗ ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿ ಪಡಬಾರ್ದ ಕಷ್ಟಪಡ್ತಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿರುವಂಥ ದರ್ಶನ್ ಸ್ಥಿತಿ ಶೋಚನೀಯವಾಗಿದ್ದು, ಯಾವಾಗಪ್ಪ ಬೇಲ್ ಸಿಗತ್ತೆ, ಯಾವಾಗ ಜೈಲಿನಿಂದ ಹೊರಬರ್ತೀನೋ ಅಂತ ಬಕಪಕ್ಷಿಯಂತೆ ಕಾದು ಕುಳಿತಿದ್ದಾರೆ. ಬಳ್ಳಾರಿ ಜೈಲಿಗೆ ಬಂದ ಪತ್ನಿ vijayalakshmi, ಬೇಲ್ ನಿರೀಕ್ಷೆಯಲ್ಲಿರುವ ಪತಿಗೆ ಧೈರ್ಯ. ಬಳ್ಳಾರಿ ಜೈಲಿಗೆ ದರ್ಶನ್ ಪತ್ನಿ vijayalakshmi ಬಂದಿದ್ರು. ದರ್ಶನ್ಗೆ ಅಂತ ಎರಡು ಬ್ಯಾಗ್ನಲ್ಲಿ ಬಟ್ಟೆ, ಡ್ರೈ ಫ್ರೂಟ್ಸ್, ಬೇಕರಿ ತಿನಿಸುಗಳನ್ನ ತಂದಿದ್ರು. vijayalakshmi ತಂದಿದ್ದಂತ ಬ್ಯಾಗ್ಗಳನ್ನ ಪೊಲೀಸರು ಇಂಚಿಂಚು ಜಾಲಾಡಿ ಬಳಿಕ ಸಂದರ್ಶಕರ ಕೊಠಡಿಗೆ ಕರೆದೊಯ್ದ್ರು. vijayalakshmi ಜೊತೆ ಸುಶಾಂತ್ ನಾಯ್ಡು, ಅನುಷಾ ಶೆಟ್ಟಿ, ರೋಹಿತ್ ಸಹ ಆಗಮಿಸಿದ್ರು. ಈ ವೇಳೆ ಹೈ ಸೆಕ್ಯೂರಿಟಿ ಸೆಲ್ನಲ್ಲಿರುವಂತಹ ದರ್ಶನ್ನ ಪೊಲೀಸರು ಸಂದರ್ಶಕರ ಕೊಠಡಿಗೆ ಕರೆದುಕೊಂಡು ಬಂದ್ರು. ದರ್ಶನ್ ಬರ್ತಾ ಇದ್ದಂತೆ ಜೈಲಿನ ಆಚೆ ನಿಂತಿದ್ದಂತ ಅಭಿಮಾನಿಗಳು ಜೈಕಾರ ಕೂಗಿದ್ರು. ಈ ವೇಳೆ ಅಭಿಮಾನಿಗಳಿಗೆ ದರ್ಶನ್ ಸ್ಮೈಲ್ ಮಾಡಿದ್ರು. ಸುಮಾರು ಅರ್ಧ ಗಂಟೆಗಳ ಕಾಲ ದರ್ಶನ್ ಪತ್ನಿ ಹಾಗೂ ಆಪ್ತರ ಜೊತೆ ಸಮಾಲೋಚನೆ ಮಾಡಿದ್ರು. ಜಾಮೀನು, ವಕೀಲರ ವಾದದ ಬಗ್ಗೆಯೂ ಕೂಡ ಚರ್ಚೆ ನಡೆಸಿದ್ರು. ಬೆನ್ನು ನೋವಿನಿಂದ ಬಳಲಿ ಬೆಂಡಾದ ಕಾಟೇರ, ಪತ್ನಿ ಕೊಟ್ಟ ಎರಡು ಬ್ಯಾಗ್ ಎತ್ತಲಿಕ್ಕೆ ದಾಸನ ಪರದಾಟ. ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದಾಗ ಮಂಡಿ ನೋವಿನಿಂದ ಬಳಲ್ತಾ ಇದ್ದಂತ ದರ್ಶನ್ ಟಾಯ್ಲೆಟ್ಗೆ ಹೋಗ್ಲಿಕ್ಕೆ ಪರದಾಟವನ್ನು ಮಾಡಿದ್ರು. ಟಾಯ್ಲೆಟ್ಗೆ ಹೋಗ್ಲಿಕ್ಕೆ ಸರ್ಜಿಕಲ್ ಚೇರನ್ನ ಪಡೆದಿದ್ರು. ಈಗ ಜೈಲಿನ ಚಾಪೆ ಮೇಲೆ ಮಲಗ್ತಾ ಇರೋದ್ರಿಂದ ದರ್ಶನ್ ಬೆನ್ನು ಊದಿಕೊಂಡಿದೆ. ಬೆನ್ನು ನೋವಿಗೆ ಜೈಲಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ವೈದ್ಯರು ಎಂಆರ್ಐ ಸ್ಕ್ಯಾನ್ಗೆ ಸೂಚಿಸಿದ್ರು. ದರ್ಶನ್ ಮಿಮ್ಸ್ ಆಸ್ಪತ್ರೆಯಲ್ಲಿ ಎಂಆರ್ಐ ಸ್ಕ್ಯಾನ್ಗೆ ಹಿಂದೇಟನ್ನ ಹಾಕ್ತಿದ್ದಾರೆ. ಹೀಗಾಗಿ ಕರಿಯನ ಬೆನ್ನು ನೋವು ಮತ್ತಷ್ಟು ಹೆಚ್ಚಾಗಿದ್ದು, ಪತ್ನಿ ಕೊಟ್ಟ ಎರಡು ಬ್ಯಾಗ್ ಅನ್ನ ಸೆಲ್ಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ದಾಸ ಪರದಾಟವನ್ನು ಮಾಡಿದ್ದಾರೆ. ಎರಡು ಬಾರಿ ಬ್ಯಾಗ್ನ ನೆಲದ ಮೇಲೆ ಇಟ್ಟು ಸುಧಾರಿಸಿಕೊಂಡು ಸೆಲ್ಗೆ ತೆರಳಿದ್ದಾರೆ. ನಟ ದರ್ಶನ್ಗೆ ಜಾಮೀನದ್ದೇ ಟೆನ್ಷನ್, ನಾಳೆಯ ಪ್ರತಿವಾದದ ಬಗ್ಗೆ ಡಿ ಆತಂಕ.
ಸ್ವಾಮಿ ಕೊಲೆ ಕೇಸ್ನಲ್ಲಿ ತನ್ನ ಭವಿಷ್ಯವನ್ನೇ ಅಡ ಇಟ್ಟಿರುವಂತ ದರ್ಶನ್ಗೆ ಬೇಲ್ ಸಿಗುತ್ತಾ ಇಲ್ವಾ ಅನ್ನುವಂಥದ್ದು ಮಿಲಿಯನ್ ಡಾಲರ್ ಪ್ರಶ್ನೆ. ಬೇಲ್ಗಾಗಿ ವಕೀಲ ಸಿ ವಿ ನಾಗೇಶ್ ಪ್ರಸ್ತಾಪಿಸಿರುವಂತ ಒಂದೊಂದು ಪ್ರಶ್ನೆಗಳು ತನಿಖಾಧಿಕಾರಿಗಳ ಎದೆ ಬಡಿತ ಹೆಚ್ಚಿಸ್ತಾ ಇದೆ. ಈಗಾಗಲೇ ದರ್ಶನ್ ಪರ ತಮ್ಮ ವಾದ ಮುಕ್ತಾಯಗೊಳಿಸಿರುವಂತ ಸಿ ವಿ ನಾಗೇಶ್ ಪ್ರಕರಣದಲ್ಲಿ ಪೊಲೀಸರ ಇಪ್ಪತ್ತು ತಪ್ಪುಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಇದಕ್ಕೆ ನಾಳೆ ಎಸ್ಪಿಪಿ ಕೌಂಟರ್ ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಸ್ಥಳ ಮಹಜರು ತಡವಾಗಿದ್ದನ್ನ ಪ್ರಶ್ನಿಸಿದ್ದಂತ ವಕೀಲ ಸಿ ವಿ ನಾಗೇಶ್ ವಾದಕ್ಕೆ ಎಸ್ಪಿಪಿ ಪ್ರಸನ್ನಕುಮಾರ್ ಉತ್ತರ ಕೊಡಬೇಕಾಗಿದೆ. ಹಾಗೆ ಪೋಸ್ಟ್ ಮಾರ್ಟಂ ತಡ ಆಗಿದ್ದಕ್ಕೆ ಕಾರಣ ನೀಡಬೇಕಾಗಿದೆ. ಕೇಸ್ ಡೈರಿ ಸಾಕ್ಷಿಗಳ ಬಗ್ಗೆ ವಾದ ಮಂಡನೆ ಮಾಡಬೇಕಾಗಿದೆ. ಬಟ್ಟೆ ಮೇಲಿನ ರಕ್ತದ ಕಲೆಗಳ ಬಗ್ಗೆ ಸ್ಪಷ್ಟನೆ ಕೊಡಬೇಕಾಗಿದೆ. ಸಬ್ ಇನ್ಸ್ಪೆಕ್ಟರ್ ವಿನಯ್ ಸಾಕ್ಷಿ ಆಗಿದ್ಯಾಕೆ ಎಂಬುದನ್ನ ವಿವರಿಸಬೇಕಾಗಿದೆ. ಇನ್ನು ನಲವತ್ತು ಲಕ್ಷ ಹಣವನ್ನ ಆರೋಪಿಗಳಿಗೆ ನೀಡಿದ್ದಕ್ಕೆ ಸಾಕ್ಷ್ಯ ನೀಡಬೇಕಾಗಿದೆ. ದರ್ಶನ್ ಶೂ ಬಗೆಗಿನ ಪ್ರಶ್ನೆಗಳಿಗೂ ಎಸ್ಪಿಪಿ ವಾದವನ್ನ ಮಾಡಲಿದ್ದಾರೆ. ಜೊತೆಗೆ ದರ್ಶನ್ ಕೊಲೆಯಲ್ಲಿ ಭಾಗಿ ಅನ್ನೋದಕ್ಕೂ ಸಾಕ್ಷ್ಯ ನೀಡಬೇಕಾಗಿದೆ. ಆರೋಪಿಗಳ ಫೋನ್ ರೆಕಾರ್ಡ್ಗಳ ಬಗ್ಗೆಯೂ ಕೂಡ ನಾಳೆ ಎಸ್ಪಿಪಿ ವಾದವನ್ನ ಮಾಡಬೇಕಾಗಿದೆ. ಅಣ್ಣನ ಬಿಡುಗಡೆಗಾಗಿ ತಮ್ಮನ ಟೆಂಪಲ್ ರನ್. ಅಣ್ಣಮ್ಮ ದೇವಿಗೆ ಪೂಜೆ ಸಲ್ಲಿಸಿದ ದಿನಕರ್. ಜೈಲಿನಿಂದ ದರ್ಶನ್ ಆದಷ್ಟು ಬೇಗ ರಿಲೀಸ್ ಆಗ್ಲಿ ಅಂತ ದರ್ಶನ್ ಕುಟುಂಬ ಟೆಂಪಲ್ ರನ್ ಅನ್ನ ಮಾಡ್ತಾ ಇದೆ. ಈ ಹಿಂದೆ ದರ್ಶನ್ ಪತ್ನಿ vijayalakshmi ಪತಿ ಬಿಡುಗಡೆಗಾಗಿ ಬನಶಂಕರಿ ದೇವಿ, ಕೊಲ್ಲೂರು ಮೂಕಾಂಬಿಕೆ, ಬಂಡೆ ಮಹಾಕಾಳಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಹರಕೆಯನ್ನ ಹೊತ್ತಿದ್ರು. ಹೋಮ ಯಾಗಗಳನ್ನ ನಡೆಸಿದ್ರು. ಈಗ ದರ್ಶನ್ ಸಹೋದರ ದಿನಕರ್ ಬೆಂಗಳೂರು ಅಧಿದೇವತೆ ಅಣ್ಣಮ್ಮ ತಾಯಿಯ ಮೊರೆ ಹೋಗಿದ್ದಾರೆ. ಕುಟುಂಬ ಸಮೇತ ಅಣ್ಣಮ್ಮ ದೇವಿಯ ಸಂಸ್ಥಾನಕ್ಕೆ ತೆರಳಿ ದರ್ಶನ್ ಬಿಡುಗಡೆಗಾಗಿ ಹರಕೆಯನ್ನ ಹೊತ್ತಿದ್ದಾರೆ. ಈ ಹಿಂದೆ ಕೂಡ ಎರಡ್ ಸಾವಿರದ ಹನ್ನೊಂದರಲ್ಲಿ ದರ್ಶನ್ ದಾಂಪತ್ಯ ಕಲಹದಿಂದ ಜೈಲು ಸೇರಿದಾಗಲೂ ದರ್ಶನ್ ತಾಯಿ ಅಣ್ಣಮ್ಮ ತಾಯಿ ಮೊರೆ ಹೋಗಿದ್ರು. ಜೈಲಿಗೆ ಹೋದಂತ ಹನ್ನೊಂದು ವಾರಕ್ಕೆ ದರ್ಶನ್ ಬಿಡುಗಡೆ ಆಗಿದ್ರು. ಈಗ ತಮ್ಮ ಕೂಡ ಅಣ್ಣನ ಬಿಡುಗಡೆಗೆ ಶಕ್ತಿ ದೇವತೆಯ ಮೊರೆ ಹೋಗಿದ್ದಾರೆ. Bureau report, news eighteen.
ಹೆಣ್ಣು ಹೊನ್ನು ಮಣ್ಣು ಅದಾಗೆ ಒಲಿದು ಬರಬೇಕು. ಒತ್ತಾಯದಿಂದ ಕಿತ್ಕೊಳ್ಳೋಕೆ ಹೋದ್ರೆ ಅಲ್ಲಿ ರಕ್ತದೋಕುಳಿಯಾಗುತ್ತೆ. ಕೊಪ್ಪಳದಲ್ಲಿ ಇಂತಹದ್ದೇ ಘಟನೆ ನಡೆದಿದೆ. ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ದ ಮಹಿಳೆಗೆ ಬ್ಲಾಕ್ ಮೇಲ್ ಮಾಡಿದವನ ಬಾಳಿಗೆ ಕೊಳ್ಳಿ ಇಡ್ಲಾಗಿದೆ. ಬೆಂಕಿಯಿಟ್ಟ ಕಿಲಾಡಿ ಲೇಡಿ ಅಂಧರಾಗಿದ್ದಾಳೆ.
ಒಲಿದರೆ ನಾರಿ ಮುನಿದರೆ ಮಾರಿ ಅಂತಾರಲ್ಲ, ಈ ಮಾತು ನೂರಕ್ಕೆ ನೂರು ಸತ್ಯ ಬಿಡಿ. ಹೆಣ್ಣಿನ ಮೋಹಕ್ಕೆ ಬಿದ್ದವರು ಉಳಿದ ಉದಾಹರಣೆಯೇ ಇಲ್ಲ. ಅದರಲ್ಲೂ ಪರಸ್ತ್ರೀ ಜೊತೆ ಪರಸಂಗ ಬೆಳೆಸಿದ್ರೆ ಮುಗ್ಧೋಯ್ತು, ನಡೆಯೋದು ರಕ್ತದೋಕುಳಿನೇ. ಸೇಮ್ ಟು ಸೇಮ್ ಇಂತಹದ್ದೇ ಘಟನೆ ಕೊಪ್ಪಳದ ಕುಷ್ಟಗಿಯಲ್ಲಿ ನಡೆದಿದೆ.
ವಿಧವೆಯ ಜೊತೆಗೆ ಸಂಬಂಧ, ಪ್ರಾಣಕ್ಕೆ ಸಂಚಕಾರ. ಮನೆಯಲ್ಲೇ ಬೆಂಕಿ, ಖಾಕಿಗೆ ಸಿಕ್ಕಿಬಿದ್ಲು ಕಿಲಾಡಿ. ಈಕೆ ಹೆಸರು ಭಾಗ್ಯ. ಕಳೆದ ಕೆಲ ವರ್ಷಗಳ ಹಿಂದೆ ಗಂಡನನ್ನ ಕಳೆದುಕೊಂಡಿದ್ಲು. ಗಂಡ ಹೋದ್ಮೇಲೆ ಏನ್ ಮಾಡೋದು ಅನ್ನೋ ಚಿಂತೆಯಲ್ಲಿದ್ದಾಗ ಪರಿಚಯವಾದವನೇ ಈ ಶರಣಪ್ಪ. ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದ ಶರಣಪ್ಪ ಭಾಗ್ಯಾಳನ್ನ ತನ್ನ ಬುಟ್ಟಿಗೆ ಹಾಕ್ಕೊಂಡಿದ್ದ. ಭಾಗ್ಯಾಳ ಜೊತೆ ಅಕ್ರಮ ಸಂಬಂಧ ಬೆಳೆಸಿದ್ದ. ಈ ಅಕ್ರಮ ಸಂಬಂಧವೇ ಈಗ ಆತನ ಪ್ರಾಣ ತೆಗೆದಿದೆ. ಒಂದೂವರೆ ವರ್ಷದಿಂದ ಜೊತೆಯಲ್ಲಿದ್ದ ಶರಣಪ್ಪನನ್ನ ಭಾಗ್ಯ ಅವಾಯ್ಡ್ ಮಾಡಿದ್ದಾಳೆ. ಇದರಿಂದ ಕೆರಳಿದ ಶರಣಪ್ಪ ಭಾಗ್ಯಾಳ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾನೆ. ಇದಕ್ಕೆ ಹೆದರಿದ ಭಾಗ್ಯ ತನ್ನ ಸ್ನೇಹಿತ ಇಬ್ರಾಹಿಂ ಯಲಿಗಾರನಿಗೆ ವಿಷಯ ತಿಳಿಸಿದ್ದಾಳೆ. ಈ ವೇಳೆ ಇಬ್ಬರೂ ಸೇರಿ ಶರಣಪ್ಪನ ಕೊಲೆಗೆ ಸ್ಕೆಚ್ ಹಾಕಿದ್ದಾರೆ. ಅದರಂತೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಮುಗಳಖೋಡ ಶರಣಪ್ಪನ ಮನೆಗೆ ಭಾಗ್ಯ ಮತ್ತು ಇಬ್ರಾಹಿಂ ಬಂದಿದ್ದಾರೆ. ಪ್ಲಾನ್ ಮಾಡಿ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದಾರೆ. ಕೊಲೆ ಮಾಡಿದ ನಂತರ ಶರಣಪ್ಪ ದೇಹಕ್ಕೆ ಬೆಂಕಿ ಹಚ್ಚಿ ಎಸ್ಕೇಪ್ ಆಗಿದ್ದಾರೆ.
ಎರಡು ವ್ಯಕ್ತಿಗಳನ್ನು ವಶಪಡಿಸಿಕೊಂಡು ವಿಚಾರಣೆ ಮಾಡಲಾಗಿ ಅದರಲ್ಲಿ ಒಬ್ಬರು ಭಾಗ್ಯ ಭಾಗ್ಯ ಅನ್ನೋನು ಒಬ್ಬಳು ಹೆಣ್ಮಗಳು, ಅವಳು ಸುಮಾರು ಮೂವತ್ತು ವರ್ಷದ ಇದೆ. ಇವಳು ಮುಗುಳ್ಖೋಡ್ ಊರದವಳು. ಇವಳು ಹಾಗೆ ಅವನು ಬಾಯ್ ಫ್ರೆಂಡ್ ಆದಂಥ ಇಬ್ರಾಹಿಂ, ಇವರಿಬ್ಬರು ಕೂಡಿ ಮೂಲತಃ ಅವರು ಕೊಲೆ ಮಾಡಿ ಹಾಗೂ ಸುಟ್ಟಿರೋ ಬಗ್ಗೆ ಒಪ್ಕೊಂಡಿರ್ತಾರೆ.
ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಕಡೆಗೂ ಪ್ರಕರಣ ಭೇದಿಸಿದ್ದಾರೆ. ಖತರ್ನಾಕ್ ಲೇಡಿ ಭಾಗ್ಯ ಹಾಗೂ ಕೊಲೆಗೆ ಸಹಾಯ ಮಾಡಿದ್ದ ಇಬ್ರಾಹಿಂನನ್ನ ಬಂಧಿಸಿದ್ದಾರೆ. ಅದಕ್ಕೆ ಹೇಳೋದು ಹೆಣ್ಣು ಹೊನ್ನು ಮಣ್ಣು ಅದಾಗೆ ಒಲಿದು ಬರಬೇಕು ಅಂತ. Sharanappa Bachalapura, news eighteen, Koppal.
POCSO ಪ್ರಕರಣದ ಜಾಮೀನಿಗೆ ಸುಪ್ರೀಂ ಕೋರ್ಟ್ ಸ್ಟೇ ನೀಡಿದ ಹಿನ್ನೆಲೆ ಮತ್ತೆ ಆರು ತಿಂಗಳ ಕಾಲ ಜೈಲು ಸೇರಿದ್ದ ಚಿತ್ರದುರ್ಗದ ಮುರುಘಾಸ್ವಾಮಿಗೆ ಈಗ ಬಿಡುಗಡೆಯ ಭಾಗ್ಯ ಸಿಕ್ಕಿದೆ. ಪ್ರಕರಣದ ಹನ್ನೆರಡು ಮುಖ್ಯ ಸಾಕ್ಷಿಗಳ ವಿಚಾರಣೆ ಬಳಿಕ ಚಿತ್ರದುರ್ಗದ ಕೋರ್ಟ್ ಬಿಡುಗಡೆಗೆ ಆದೇಶ ಮಾಡಿದೆ. ಪೋಕ್ಸೋ ಪ್ರಕರಣದ ಆರೋಪಿ ಮುರುಘಾಶ್ರೀ ಇಂದು ಜೈಲಿನಿಂದ ಹೊರಬಂದಿದ್ದಾರೆ. ಈ ಕುರಿತ ವರದಿ ಇಲ್ಲಿದೆ.
ಮುರುಘಾ ಶ್ರೀಗಳು ಜೈಲಿನಿಂದ ಬಿಡುಗಡೆ. ಆರು ತಿಂಗಳ ಬಳಿಕ ಮತ್ತೆ ಜೈಲಿನಿಂದ ರಿಲೀಸ್. ಚಿತ್ರದುರ್ಗ ಜಿಲ್ಲೆಗೆ ಐತಿಹಾಸಿಕ ಮಠ ಪರಂಪರೆಯ ಹಿನ್ನೆಲೆ ಇದೆ. ಇಂಥ ಪರಂಪರೆಯ ಮುರುಘಾ ಮಠದ ಡಾಕ್ಟರ್ ಶಿವಮೂರ್ತಿ ಶರಣರ ವಿರುದ್ಧ ಪೋಕ್ಸೋ ಆರೋಪ ಬಂದಿತ್ತು. ಇದೇ ಪ್ರಕರಣದಲ್ಲಿ ಜೈಲು ಸೇರಿದ್ರು. ಕಳೆದ ಆರು ತಿಂಗಳಿನಿಂದ ಚಿತ್ರದುರ್ಗ ಜೈಲಿನಲ್ಲಿದ್ದ ಮುರುಘಾ ಶರಣರಿಗೆ ಈಗ ಚಿತ್ರದುರ್ಗದ ಎರಡನೇ ಅಪರ ಜಿಲ್ಲಾ ನ್ಯಾಯಾಲಯ ಮತ್ತೆ ಷರತ್ತಿನ ಮೇಲೆ ಜಾಮೀನು ಮಂಜೂರು ಮಾಡಿದೆ. ಕೋರ್ಟ್ ಆದೇಶದಂತೆ ಮುರುಘಾ ಶ್ರೀಗಳು ಜೈಲಿನಿಂದ ರಿಲೀಸ್ ಆಗಿದ್ದಾರೆ.
ಚಿತ್ರದುರ್ಗದಲ್ಲಿ ನೆಲೆಯಿಲ್ಲ, ದಾವಣಗೆರೆಯಲ್ಲಿ ವಾಸ್ತವ್ಯ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಮುರುಘಾಶ್ರೀ ವಾಸ್ತವ್ಯಕ್ಕೆ ಕೋರ್ಟ್ ಅನುಮತಿ ನೀಡಿಲ್ಲ. ಹೀಗಾಗಿ ಜೈಲಿಂದ ಬಿಡುಗಡೆಯಾದ ಶ್ರೀಗಳು ಸೀದಾ ದಾವಣಗೆರೆ ಮಠಕ್ಕೆ ತೆರಳಿದ್ದಾರೆ. ದಾವಣಗೆರೆಯ ಶಿವಯೋಗಿ ಮಂದಿರದಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಈ ವೇಳೆ ಮಾತನಾಡಿದ ಶ್ರೀಗಳು, ಸತ್ಯಕ್ಕೆ ಜಯ ಸಿಗಬಹುದು ಎನ್ನುವ ವಿಶ್ವಾಸ ಇದೆ ಎಂದಿದ್ದಾರೆ.
ಈ ಒಂದು ಬಂದಿಖಾನೆಯಿಂದ ಬಿಡುಗಡೆಯಾಗಿದ್ದೀವಿ. ಇದು ಮೌನ ವಹಿಸುವಂತ ಕಾಲ ಇದು. ಆ, ಕಾನೂನು ಹೋರಾಟ ನಡೀತಾ ಇದೆ. ಸತ್ಯಕ್ಕೆ ಜಯ ಸಿಗಬಹುದು ಅನ್ನುವಂಥ ನಿರೀಕ್ಷೆ ಇದೆ.
ಇನ್ನು ಹೈಕೋರ್ಟ್ ನೀಡಿದ್ದ ಜಾಮೀನು ಅರ್ಜಿ ಪ್ರಶ್ನಿಸಿ ಸಂತ್ರಸ್ತ ಬಾಲಕಿಯರ ಪರ ವಕೀಲರು ಸುಪ್ರೀಂ ಮೆಟ್ಟಿಲೇರಿದ್ರು. ಬಳಿಕ ಮುರುಘಾಶ್ರೀಗೆ ನೀಡಿದ್ದ ಜಾಮೀನಿಗೆ ಸುಪ್ರೀಂ ತಡೆ ನೀಡಿತ್ತು. ಕೇವಲ ನಾಲ್ಕು ತಿಂಗಳಲ್ಲಿ ವಿಚಾರಣೆ ಮುಗಿಸಿ ಅಂತ ಜಿಲ್ಲಾ ಕೋರ್ಟ್ಗೆ ನಿರ್ದೇಶನ ನೀಡಿತ್ತು. ಕೋರ್ಟ್ ಆದೇಶದ ಹಿನ್ನೆಲೆ ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಕೋರ್ಟ್ಗೆ ಮುರುಘಾಶ್ರೀಗಳು ಬಂದು ಶರಣಾಗಿದ್ರು. ಈ ವೇಳೆ ಸ್ವಾಮಿಯನ್ನ ಮತ್ತೆ ಜೈಲಿಗೆ ಕಳಿಸಲಾಗಿತ್ತು. ಇದೀಗ ಸುಪ್ರೀಂ ಕೋರ್ಟ್ನ ಆದೇಶದಂತೆ ಪ್ರಕರಣದ ಹದಿಮೂರು ಮುಖ್ಯ ಸಾಕ್ಷಿ ವಿಚಾರಣೆ ಹಾಗೂ ಕ್ರಾಸ್ ಎಕ್ಸಾಮಿನ್ ಮಾಡಲಾಗಿದೆ. ಇದರಿಂದ ಈವರೆಗೆ ಜೈಲಿನಲ್ಲಿದ್ದ ಮುರುಘಾಸ್ವಾಮಿಗಳಿಗೆ ಹೈಕೋರ್ಟ್ ನೀಡಿದ ಜಾಮೀನು ಮುಂದುವರೆದು ಬಿಡುಗಡೆಯ ಭಾಗ್ಯ ಸಿಕ್ಕಿದೆ.
ಹದಿಮೂರು ಜನ ಸಾಕ್ಷಿಗಳ ವಿಚಾರಣೆ ಇವತ್ತಿಗೆ ಮುಗಿದಿತ್ತು. ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಅವ್ರನ್ನ ಜಾಮೀನಿನ ಮೇಲೆ ಬಿಡಬೇಕು ಅಂತಂತಂದು ಹೇಳಿ ಇಂಟಿಮೇಷನ್ ಕಳಿಸ್ಕೊಟ್ಟಿದ್ದಾರೆ.
ಮುರುಘಾ ಶ್ರೀಗಳು ಹೊರಬರುತ್ತಿದ್ದಂತೆ ಮುರುಘಾ ಮಠದ ಪೂಜಾ ಕೈಂಕರ್ಯದ ಉಸ್ತುವಾರಿ ಬಸವಪ್ರಭು ಶ್ರೀಗಳು ಹಾಗೂ ಮಠದ ಮರಿಸ್ವಾಮಿ ಬಸವಾದಿತ್ಯ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದರು. ಜಿಲ್ಲಾ ಕಾರಾಗೃಹ ಗೇಟ್ ಬಳಿ ಕಾಯ್ತಿದ್ದ ಬೆಂಬಲಿಗರು, ಭಕ್ತರು ಜೈಕಾರ ಕೂಗಿ ಹಾರ ಹಾಕಿ ಸ್ವಾಗತ ಮಾಡಿದ್ರು. ಒಟ್ನಲ್ಲಿ ಪೋಕ್ಸೋ ಕೇಸ್ನಲ್ಲಿ ಜೈಲು ಸೇರಿದ್ದ ಮುರುಘಾಶ್ರೀಗೆ ಈಗ ರಿಲೀಫ್ ಸಿಕ್ಕಿದೆ. Vinayak Todarnal, news eighteen, Chitradurga.
ಅದು ಕಟ್ಟುಮಸ್ತಾದ ಕಳ್ಳರನ್ನ ಹೊಂದಿರೋ ಗ್ಯಾಂಗ್. ಒಮ್ಮೆ ಕಳ್ಳತನಕ್ಕೆ ಹೋದ್ರೆ ಟಾರ್ಗೆಟ್ ಮಿಸ್ ಆಗೋದೇ ಇಲ್ಲ. ಈ ಗ್ಯಾಂಗ್ನದ್ದು ಒಂಟಿ ಮನೆಗಳೇ ಟಾರ್ಗೆಟ್. ಇಂತಹ ಖತರ್ನಾಕ್ ಗ್ಯಾಂಗ್ಗೆ ಹುಬ್ಬಳ್ಳಿ ಪೊಲೀಸರು ಖೆಡ್ಡಾ ತೋಡಿದ್ದಾರೆ. ಇಷ್ಟಕ್ಕೂ ಈ ಗ್ಯಾಂಗ್ ಯಾವುದು ಅಂತೀರಾ? ಈ ಸ್ಟೋರಿ ನೋಡಿ.
ಪಾಪಿ ಕಲಿಗಾಲ ಕೆಟ್ಟು ಕುಲಗೆಟ್ಟೋಯ್ತು ಕಣ್ರಿ. ಅದೆಷ್ಟೋ ಜನ ಗಾಳಿ, ಮಳೆ, ಬಿಸಿಲು ಅನ್ನದೇ ಒಂದೊಂದು ರೂಪಾಯಿಗೂ ಜೀವ ತೆಗೆದು ಕೆಲಸ ಮಾಡ್ತಾರೆ. ಆದ್ರೆ ಇನ್ ಕೆಲವರು ಹೇಗಂದ್ರೆ ಎಮ್ಮೆ ಚರ್ಮದವರು. ಮೈ ಬಗ್ಸಿ ಕೆಲಸ ಮಾಡೋದ್ ಬಿಟ್ಟು ಕಂಡೋರ ದುಡ್ಡಿಗೆ ಕನ್ನ ಹಾಕೋದೇ ಅವರ ಖಾಯಂ ಕೆಲಸ ಮಾಡ್ಕೊಂಡಿದ್ದಾರೆ. ಅಂಥವರಲ್ಲಿ ಮಹಾರಾಷ್ಟ್ರದ ಗಾಯ್ ಪಾರ್ದಿ ಗ್ಯಾಂಗ್ ಕೂಡ ಒಂದು. ರಾತ್ರಿ ಹೊತ್ತು ಕಳ್ಳಬೆಕ್ಕಿನಂತೆ ಬಂದು ಮನೆಯಲ್ಲಿದ್ದ ಬೆಲೆ ಬಾಳುವ ವಸ್ತುಗಳನ್ನ ದೋಚುತ್ತಿದ್ದ ಗ್ಯಾಂಗ್ ಖಾಕಿ ಕೆಡ್ಡಾಗಿ ಬಿದ್ದಿದೆ.
ಒಂಟಿ ಮನೆಗಳೇ ಟಾರ್ಗೆಟ್. ಮಹಾರಾಷ್ಟ್ರದಿಂದ ಬರ್ತಾರೆ, ದರೋಡೆ ಮಾಡ್ತಾರೆ. ನೋಡಿ ಹೇಗ್ ಮುಖ ಕವರ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಇವರು ಅಂತಿಂತ ಕಳ್ಳರಲ್ಲ. ಇಂದು ಈ ರಾಜ್ಯದಲ್ಲಿ ಕದ್ರೆ ನಾಳೆ ಮತ್ತೊಂದು ರಾಜ್ಯದಲ್ಲಿ ಕೈಚಳಕ ತೋರಿಸ್ತಾರೆ. ಹೀಗೆ ಊರೂರಲ್ಲಿ ಮನೆಗಳನ್ನ ದೋಚುತ್ತಿದ್ದವರು ಈಗ ಹುಬ್ಬಳ್ಳಿಯ ಗೋಕುಲ್ ಗ್ರಾಮಕ್ಕೆ ಕಳ್ಳತನಕ್ಕೆ ಬಂದವರು ಹುಬ್ಬಳ್ಳಿ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾರೆ.
ಗಾಯಪಾರ್ದಿ ಗ್ಯಾಂಗ್ ಅಂತ ಕರೀತಾರೆ. ಒಂದು ಏಳೆಂಟು ಜನ ಹಣ ಮತ್ತು ಒಡವೆ ಏನು ವ್ಯಾಲ್ಯೂಬಲ್ಸ್ ಇದೆ ಅದನ್ನು ದೋಚ್ಕೊಂಡು ಹೋಗುವಂಥದ್ದು. ಪೊಲೀಸರ ಮೇಲೆ ಹಲ್ಲೆ ಮಾಡಿ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಅವನ ಮೇಲೆ ಫಸ್ಟಿಗೆ ಎರಡು ರೌಂಡ್ ಏರ್ ಫೈರ್ ಮಾಡಿದ್ದಾರೆ ಮತ್ತು ಆರೋಪಿ ಮೇಲೆ ಎರಡು ರೌಂಡ್ ಫೈರ್ ಮಾಡಿದ್ದಾರೆ.
ಈ ದಗಲ್ಬಾಜಿ ಗಾಯಪಾರ್ದಿ ಗ್ಯಾಂಗ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಜನಿಕಾಂತ್ ದೊಡ್ಮನಿ ಎಂಬುವವರ ಮನೆಯಲ್ಲಿ ಎರಡು ಕೆಜಿಗೂ ಅಧಿಕ ಚಿನ್ನವನ್ನ ದೋಚಿ ಪರಾರಿಯಾಗಿತ್ತು. ಈಗ ಮತ್ತೆ ಅದೇ ಊರಿಗೆ ಬಂದಿದ್ದ ವೇಳೆ ಪೊಲೀಸರು ಹಿಡಿಯಲು ಮುಂದಾಗಿದ್ದಾರೆ. ಈ ವೇಳೆ ಖಾಕಿ ಮೇಲೆಯೇ ಖದೀಮರು ಹಲ್ಲೆ ಮಾಡಲು ಮುಂದಾಗಿದ್ದಾರೆ. ಈ ವೇಳೆ ಪೊಲೀಸರು ದರೋಡೆಕೋರರ ಗ್ಯಾಂಗ್ ಮೇಲೆ ಫೈರಿಂಗ್ ಮಾಡಿದ್ದಾರೆ. ಖಾಕಿ ಬುಲೆಟ್ ಮಹೇಶ್ ಎಂಬ ದರೋಡೆಕೋರನ ಕಾಲನ್ನ ಸೀಳಿ ಹೋಗಿದೆ. ಅಲ್ಲದೆ ಪೊಲೀಸ್ ಪೇದೆ ಕಾಲಿಗೂ ಗುಂಡು ತಾಕಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಒಟ್ನಲ್ಲಿ ಒಂಟಿ ಮನೆಗಳನ್ನೇ ಟಾರ್ಗೆಟ್ ಮಾಡ್ತಿದ್ದ ಗಾಯ್ ಪಾರ್ದಿ ಗ್ಯಾಂಗ್ನ ಇಬ್ರು ಜೈಲು ಪಾಲಾಗಿದ್ದಾರೆ. ಉಳಿದ ದರೋಡೆಕೋರರಿಗಾಗಿ ಖಾಕಿ ಬಲೆ ಬೀಸಿದೆ. Shivarama Sundi, news eighteen, Hubballi.
ವಿಶ್ವವಿಖ್ಯಾತ ಮೈಸೂರು ದಸರಾ ವೈಭವ ಜೋರಾಗಿದೆ. ದಸರಾ ಮಹೋತ್ಸವ ಐದನೇ ದಿನಕ್ಕೆ ಕಾಲಿಟ್ಟಿದ್ದು ಯುವ ಸಮೂಹ ಹುಚ್ಚೆದ್ದು ಕುಣಿಯುತ್ತಿದೆ. ಯುವ ದಸರಾ, ಯೋಗ ಸ್ಪರ್ಧೆ, ಮಹಿಳಾ ಮಣಿಗಳ ಜಾನಪದ ನೃತ್ಯ ದಸರಾ ಮೆರುಗನ್ನ ಇನ್ನಷ್ಟು ಹೆಚ್ಚಿಸಿದೆ.
ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ ಸ್ವರ್ಗವೇ ಧರೆಗಿಳಿದಿದೆ. ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವ ರಂಗೇರಿದ್ದು ಇಡೀ ಮೈಸೂರು ಝಗಮಗ ಅಂತಿದೆ. ಬಣ್ಣ ಬಣ್ಣದ ದೀಪಾಲಂಕಾರ ಜನರನ್ನ ಆಕರ್ಷಣೆ ಮಾಡುತ್ತಿದ್ದು ನೋಡೋಕೆ ಎರಡು ಕಣ್ಣು ಸಾಲದು ಎಂಬಂತೆ ಭಾಸವಾಗ್ತಿದೆ. ಇಡೀ ಮೈಸೂರು ನಗರ ಮಿರಮಿರ ಮಿಂಚ್ತಿದ್ದು ನವರಾತ್ರಿ ಐದನೇ ದಿನದ ಸಂಭ್ರಮ ಜೋರಾಗಿತ್ತು. ಅರಮನೆ ಆವರಣದಲ್ಲಿ ಬೆಳಗ್ಗೆಯೇ ಯೋಗ ಸರಪಳಿ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಾಗವಹಿಸಿದ್ರು. ವಿವಿಧ ಯೋಗದ ಭಂಗಿಗಳನ್ನ ಪ್ರದರ್ಶನ ಮಾಡಿದ್ರು. ಅರಮನೆ ಅಂಗಳದಲ್ಲಿ ಮಹಿಳಾ ದಸರಾ ಕಾರುಬಾರಿ ಜೋರಾಗಿತ್ತು. ಜೆಕೆ ಮೈದಾನದಲ್ಲಿ ಆಯೋಜಿಸಿದ್ದ ಮಹಿಳಾ ದಸರಾದಲ್ಲಿ ಮಹಿಳಾ ಮಣಿಗಳು ಪ್ರೇಕ್ಷಕರಿಗೆ ರಸದೌತಣ ಉಣಬಡಿಸಿದ್ರು.
ಇನ್ನು ಸ್ಪೀಡ್ ವಾಕ್ ಸ್ಪರ್ಧೆ, ಗುಂಡು ಎಸೆತ ಸ್ಪರ್ಧೆಗಳಲ್ಲಿ ಹಿರಿಯರು ಉತ್ಸಾಹದಿಂದ ಭಾಗವಹಿಸಿ ಎಲ್ಲರ ಗಮನ ಸೆಳೆದರು.
ಅದು ಒಳ್ಳೆ ಅವಕಾಶ ಸಿಕ್ತು. ಅದಕ್ಕೆ ನಮಗೆ ಇದರಿಂದ ದೈಹಿಕ ಒಂದು ಬೆಳವಣಿಗೆ, ಎಕ್ಸಸೈಸ್ ಆಗುತ್ತೆ. ಮತ್ತೆ ವಯಸ್ಸಾದವರು ಸುಮ್ಮನೆ ಮಲ್ಕೊಂಡು ಟಿವಿ ನೋಡ್ಕೊಂಡು ಇರಬಾರ್ದು, ಆಕ್ಟಿವ್ ಆಗಿರ್ಬೇಕು ಅಂತ ಹೇಳಿ ಇದೊಂದು ಅವ್ರದ್ದೊಂದು ಅವಕಾಶ ಬಹಳ ಒಳ್ಳೇದಂತ ಅನಿಸ್ತಾ ಇದೆ ನನಗೆ.
ನಾಡಹಬ್ಬ ದಸರಾದಲ್ಲಿ ಗಜಪಡೆಯದ್ದೇ ದರ್ಬಾರ್. ದಸರಾದ ಮೇನ್ ಪಿಲ್ಲರ್ ಅಂದ್ರೆ ಆನೆಗಳು. ಕ್ಯಾಪ್ಟನ್ ಅಭಿಮನ್ಯು ಅಂಡ್ ಟೀಮ್ಗೆ ಅಂತಿಮ ಹಂತದ ತೂಕ ಪರೀಕ್ಷೆ ನಡೆಸಲಾಯಿತು. ಕ್ಯಾಪ್ಟನ್ ಅಭಿಮನ್ಯುವೇ ಅತಿ ಹೆಚ್ಚು ಅಂದ್ರೆ ಐದು ಸಾವಿರದ ಎಂಟುನೂರ ಇಪ್ಪತ್ತು ಕೆಜಿ ತೂಕ ಹೊಂದಿದ್ದು, ಒಂದು ತಿಂಗಳಿನಲ್ಲಿ ಇನ್ನೂರ ಅರವತ್ತು ಕೆಜಿ ತೂಕವನ್ನ ಹೆಚ್ಚಿಸಿಕೊಂಡಿದ್ದಾನೆ. ಇನ್ನು ಜಂಬೂ ಸವಾರಿಯಲ್ಲಿ ಅಭಿಮನ್ಯು ಚಿನ್ನದ ಅಂಬಾರಿ ಹೊರಲಿದ್ದು, ನಿಶಾನೆ ಆನೆಯಾಗಿ ಧನಂಜಯ ಆಯ್ಕೆಯಾಗಿದ್ದಾನೆ. ಇದರೊಂದಿಗೆ ಧನಂಜಯ ಮಾಜಿ ಕ್ಯಾಪ್ಟನ್ ಅರ್ಜುನನ ಸ್ಥಾನಕ್ಕೇರಿದ್ದಾನೆ.
ಸೊ ಇಲ್ಲಿ ಇನ್ನೊಂದು ನೋಡ್ಬೋದು, ಲಾಸ್ಟ್ ಟೈಮ್ ಧನಂಜಯ್ ಸೆಕೆಂಡ್ ಇದ್ದ, ಈಗ ಅವನು ಕ್ರಾಸ್ ಮಾಡಿ ಭೀಮಾ ಸೆಕೆಂಡ್ ಇದಕ್ಕೆ ಹೋಗಿದ್ದಾನೆ, ಪೊಸಿಷನ್ಗೆ ಹೋಗಿದ್ದಾನೆ. ಆ, ನಿಶಾನೆ ಆನೆಯನ್ನಾಗಿ ಧನಂಜಯನ್ನ ಆಯ್ಕೆ ಮಾಡಿದೀವಿ. ಆ, ಅದರ ಇದು ನೌಪತ್ ಆನೆಯಾಗಿ ಗೋಪಿನ ಆಯ್ಕೆ ಮಾಡಿದೀವಿ. ಸೊ ಉಳಿದ ಆನೆಗಳು ಸಾಲಾನೆಯಲ್ಲಿ ಪಾಲ್ಗೊಳ್ತವೆ.
ದಸರಾದಲ್ಲಿ ಮೋಸ್ಟ್ ಎಂಟರ್ಟೈನ್ಮೆಂಟ್ ಅಂದ್ರೆ ಅದು ಯುವ ದಸರಾ. ಹಾಡು, ನೃತ್ಯ, ಸಂಗೀತದ ಸಮಾಗಮ ಒಂದ್ ಕಡೆಯಾದ್ರೆ ಸೆಲೆಬ್ರಿಟಿಗಳ ಸಖತ್ ಝಲಕ್ ಮತ್ತೊಂದ್ ಕಡೆ. ಅಬ್ಬಬ್ಬಾ, ಇವೆಲ್ಲವನ್ನ ನೋಡೋಕೆ ಎರಡು ಕಣ್ಣು ಸಾಲಲ್ಲ. ಒಟ್ನಲ್ಲಿ ದಸರಾ ವೈಭವ ಜೋರಾಗಿದ್ದು, ದಸರಾ ಸಂಭ್ರಮದಲ್ಲಿ ಸಾಂಸ್ಕೃತಿಕ ನಗರಿ ಮೈಸೂರು ನಳನಳಿಸುತ್ತಿದೆ. ಕ್ಯಾಮರಾಮ್ಯಾನ್ ರಾಹುಲ್ ಜೊತೆ ಪ್ರೇಮ್ ಕುಮಾರ್ ಮತ್ತು ಆನಂದ್, ನ್ಯೂಸ್ ಏಟೀನ್ ಮೈಸೂರು.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಭಾರೀ ಮಳೆ, ಉಕ್ಕಿ ಹರಿದ ಉಡುಪಿಯ ಹೆಬ್ರಿ ನದಿಯ ತೊರೆಗಳು, ನೀರಿನ ರಭಸಕ್ಕೆ ತೋಟದಲ್ಲಿ ತೇಲಿ ಹೋದ ಕಾರು. ಕೆಎಸ್ಆರ್ಟಿಸಿ ಬಸ್ ಸಿಬ್ಬಂದಿ ಮತ್ತು ಬೈಕ್ ಸವಾರನ ಮಧ್ಯೆ ಗಲಾಟೆ, ಮಾತಿಗೆ ಮಾತು ಬೆಳೆದು ರಸ್ತೆಯಲ್ಲಿ ಹೊಡೆದಾಟ, ರಾಯಚೂರಿನ ಸಿಂಧನೂರು ನಗರದಲ್ಲಿ ಘಟನೆ. ಚಾಲಕನ ನಿಯಂತ್ರಣ ತಪ್ಪಿ ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಪಲ್ಟಿ, ಅದೃಷ್ಟವಶಾತ್ ಚಾಲಕ ಪ್ರಾಣಾಪಾಯದಿಂದ ಬಚಾವ್, ಮಂಡ್ಯದ ಮುರಕನಹಳ್ಳಿ ಗ್ರಾಮದ ಬಳಿ ಘಟನೆ. ವರದಕ್ಷಿಣೆ ತರುವಂತೆ ನಿತ್ಯ ಕೊಡ್ತಿದ್ರಂತೆ ಕಿರುಕುಳ, ಹೆಂಡ್ತಿಯನ್ನ ಉಸಿರುಗಟ್ಟಿಸಿ ಕೊಂದ ಗಂಡ, ಹುಬ್ಬಳ್ಳಿಯ ವಿಶಾಲ ನಗರದಲ್ಲಿ ಘಟನೆ.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.